ಚಿಕ್ಕೋಡಿ ತಾಲೂಕಿನ ಶಿರಗಾಂವ್ ಗ್ರಾಮದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ್ ಅಶ್ವರೂಢ ಪ್ರತಿಮೆ ಲೋಕಾರ್ಪಣೆ ಅದ್ದೂರಿಯಾಗಿ ಜರುಗಿತ್ತು. ಚಿಕ್ಕೋಡಿಯ ಶ್ರೀ ಸಂಪದನಾ ಮಹಾಸ್ವಾಮೀಜಿ, ಗಿರಿರಾವ್ ಮಠದ ಶ್ರೀ ನರಸಿಂಗೇಶ್ವರ ಸ್ವಾಮೀಜಿ, ಶಿರಗಾಂವ್ ಗವಿಮಠದ ಶ್ರೀ ಸದಾಶಿವ ಸ್ವಾಮೀಜಿ, ಶಾಸಕ ಗಣೇಶ್ ಹುಕ್ಕೇರಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ಮಾಂತೇಶ್ ಕವಟಗಿಮಠ್ ಹಾಗೂ ಹಿಂದೂ ಫೈರ್ ಬ್ರ್ಯಾಂಡ್ ಚೈತ್ರ ಕುಂದಾಪುರ್, ವಿಎಚ್ಪಿ ಉತ್ತರ ಪ್ರಾಂತ್ ಪ್ರಮುಖ ವಿಠಲ್ಜಿ, ಶ್ರೀಮಂತ್ ಗೌರವ್ ಸಿಂಗ್ ಮುತಾಲಿಕ್ ದೇಸಾಯಿ ಶಿರಗಾಂವ್ಕರ್ ಸರ್ಕಾರ ಇವರ ವಿಶೇಷ ಉಪಸ್ಥಿತಿಯಲ್ಲಿ ಲೋಕಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ ಮಾತನಾಡಿ, ಮರಾಠ ಸಮಾಜದ ಬಾಂಧವರು ಹಾಗೂ ಎಲ್ಲಾ ಸಹಕಾರದಿಂದ ಶಿವಾಜಿ ಮಹಾರಾಜ್ ಪುತ್ಥಳಿ ಅನಾವರಣ ಮಾಡಿದ್ದು ಸಂತಸದ ವಿಷಯ. ಇದಕ್ಕೆ ಉದ್ಯಾನವನ ಕಾಂಪೌಂಡ್ ಕಟ್ಟಲಿಕ್ಕೆ ಸೌಂದರ್ಯೀಕರಣಕ್ಕಾಗಿ ಐದು ಲಕ್ಷ ನೀಡಲಾಗಿದೆ ಎಂದು ಹೇಳಿದ್ರು.
ನಿಜವಾಗೂ ನಾ ಎಲ್ಲ ಯುವಕರು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಿ, ಇವತ್ತ ಬರೀ ಈ ಸ್ಟ್ಯಾಚು ನೋಡಾಕತ್ತೀನಿ. ಯಾಕಂದ್ರೆ ಹೊರಗಡೆ ನಾವು ನೋಡಿದ್ರ ಇವತ್ತ ಇದಾಗ ಒಂದು ಒಳ್ಳೆ ಸುಂದರವಾಗಿ ಕಂಪೌಂಡ್ ಆಗಬೇಕು, ಮುಂದ ಒಂದು ಒಳ್ಳೆ ಫೌಂಟನ್ ಆಗಿ ಬೇರೆ ಕಡೆ ಯಾರ ರೀತಿ ಚಿಕ್ಕೋಡಿದಾಗ ನನ್ ಗುರ್ತೈತಿ ಸುಮಾರು ಎರಡ್ ಸಾವಿರ ಹದಿನಾರದಾಗ ಹದಿನಾರು ಎರಡ್ ಸಾವಿರ ಹದಿನಾರದಲ್ಲಿ ಇಬ್ರು ಮೂರು ಮುಖ್ಯಮಂತ್ರಿ ಬಂದ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಾಗ್ಲಿ, ಶರದ್ ಪವಾರ್ ಸಾಹೇಬ್ರಾಗ್ಲಿ, ಪೃಥ್ವಿರಾಜ್ ಚವ್ಹಾಣ್ ಸಾಹೇಬ್ರಾಗಿ ಅವಾಗ ಎರಡ್ ಸಾವಿರ ಹದಿನಾರದಲ್ಲಿ ನಾವು ಚಿಕ್ಕೋಡಿಯಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ಮಾಡಿ ಸುಮಾರು ಒಂದು ಲಕ್ಷ ಜನ ಸೇರಿಸಿ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವು. ಆ ಪ್ರಕಾರ ಇಲ್ಲಿ ಇಲ್ಲಿ ಕೂಡ ಒಂದ ಕಂಪೌಂಡ್ ವಾಲ್ ಆಗ್ಬೇಕು ಸುಂದರವಾಗಿ, ಅದಾಗ ಒಂದು ಒಳ್ಳೆ ಗಾರ್ಡನ್ ಮಾಡಿ ಅದಾಗ ನಾ ಸುಮಾರು ಐದ್ ಲಕ್ಷ ರೂಪಾಯಿ ಅನುದಾನ ಇವತ್ತೇ ಘೋಷಣೆ ಮಾಡಿ ಆ ಕೆಲ್ಸಗ ಪ್ರಾರಂಭ ಮಾಡಿ ಇಲ್ಲಿ ಒಂದು ಸುಂದರವಾಗಿ ಯಾರು ಹೋಗ್ತಾ ಬರ್ತಾ ನಿಂತಲ್ಲಿ ನೋಡ್ಕೊಂಡು ಮುಂದಿಲ್ಲಿ ಮಹಾರಾಜ್ಗೆ ನಮಸ್ಕಾರ ಮಾಡಿ ಹೋಗುವಂತ ಒಂದು ಒಳ್ಳೆ ನಿರ್ಮಾಣ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ.
ಎಕ್ಸ್ ಎಂಎಲ್ಸಿ ಮಹಾಂತೇಶ್ ಕವಟಗಿಮಠ್ ಮಾತನಾಡಿ, ಶಿವಾಜಿ ಮಹಾರಾಜರು ಕೇವಲ ಒಂದೇ ಸಮುದಾಯಕ್ಕೆ ಸೀಮಿತವಲ್ಲ, ಅವರು ದೇಶದ ಮಹಾಪುರುಷರು. ಇಂದಿಗೂ ಸಹ ಭಾರತೀಯರ ಆರಾಧ್ಯ ದೇವತಾ. ಅವರ ಆದರ್ಶ ತತ್ವವನ್ನು ಅಂಗೀಕರಿಸಬೇಕು ಎಂದು ಹೇಳಿದರು.
ಶಿವಾಜಿ ಮಹಾರಾಜರ ಪುತ್ಥಳಿ ಕಟ್ಟಡ ಆಗಲಿಕ್ಕೆ ಸಹಾಯ ಮಾಡಿದ್ದು ಅದೊಂದು ಬಹಳ ಅಭಿನಂದನಾರ್ಹ ಸಂಗತಿ. ಮತ್ತು ತಾಯಿ ಜೀಜಾವು, ತಾಯಿಯ ಸಂಸ್ಕಾರ ಯಾವ ರೀತಿ ಇರ್ತದೆ ಅನ್ನೋದನ್ನು ನಾವು ಶಿವಾಜಿ ಮಹಾರಾಜರಿಂದ ಕಲಿಬೇಕು. ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡೋದು, ಅಕ್ಕ ತಂಗಿಯರಿಗೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದು ಶಿವಾಜಿ ಮಹಾರಾಜರು. ಅನೇಕ ಕೋಟೆ ಕೊತ್ತಲಗಳನ್ನು ಗೆದ್ದರೂ ಸಹಿತ ಆ ರಾಜ ಮಹಾರಾಜರ ತಾಯಿ ತಂದೆಗಳನ್ನು ಅಥವಾ ಅಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಟ್ಟವರು ಶಿವಾಜಿ ಮಹಾರಾಜರು. ಇದು ಈ ಸಮಾಜದಲ್ಲಿ ಬಹಳ ಅಭಿಮಾನದ ಸಂಗತಿ. ಶಿರಗಾಂವ್ ಗ್ರಾಮ ಅತ್ಯಂತ ಸಣ್ಣ ಗ್ರಾಮ, ಆದರೆ ಇಲ್ಲಿ ಅಭಿಮಾನದಿಂದ ಯುವಕರು ಏನು ಕೆಲಸ ಮಾಡಿದ್ದಾರೆ, ಇದು ಬಹಳ ಅಭಿನಂದನಾರ್ಹ ಸಂಗತಿ. ಮತ್ತು ಇದೆಲ್ಲ ನಮ್ಮೆಲ್ಲರಿಗೂ ಆದರ್ಶ ಆಗಬೇಕು. ನಾವು ಬರೀ ಯಾವುದೇ ಒಂದು ಸಮಾಜದ ಯುಗ ಪುರುಷನನ್ನ ಒಂದು ಸಮಾಜ, ಒಂದು ಜನಾಂಗ ಅದನ್ನು ಗೌರವಿಸಬಾರ್ದು. ಇಡೀ ಎಲ್ಲ ಸಮಾಜ ಅದನ್ನು ಗೌರವಿಸುವಂತ ಕೆಲಸ ಆಗಬೇಕು.
ಚೈತ್ರ ಕುಂದಾಪುರ್ ಮಾತನಾಡಿ, ಶಿವಾಜಿ ಮಹಾರಾಜರಿಂದ ಇವತ್ತು ಹಿಂದೂ ಧರ್ಮ ಉಳಿದಿದೆ. ದೇಶಕ್ಕಾಗಿ ಅವರು ಮಾಡಿದ ಕಾರ್ಯ ಅವರ್ಣನೀಯವಾಗಿದೆ. ಇಂತಹ ಮಹಾಪುರುಷರ ಪುತ್ಥಳಿ ಅನಾವರಣ ಮಾಡಿದ್ದು ಹೆಮ್ಮೆಯ ವಿಷಯವೆಂದರು.
ಬಂಧುಗಳೇ, ಬಹುಶಃ ನಮಗೆ ಶಿವಾಜಿ ಮಹಾರಾಜರು ಹೇಗೆ ಆದರ್ಶ ಆಗ್ತಾರೆ ಅಂತ ಕೇಳಿದ್ರೆ, ಶಿವಾಜಿ ಮಹಾರಾಜರು ಕಟ್ಟಿದ ಸಾಮ್ರಾಜ್ಯದ ಕಾರಣಕ್ಕೆ ಇವತ್ ನಾನು ನೀವು ನೆಮ್ಮದಿಯಾಗಿ ಬದುಕೋದಕ್ ಸಾಧ್ಯ ಆಗಿದೆ. ಶಿವಾಜಿ ಮಹಾರಾಜರು ಇದೆ ಅನ್ನೋ ಕ- ಇದ ಇದ್ದಿದ್ರು ಈ ನೆಲದಲ್ಲಿ ಶಿವಾಜಿ ಅಂತ ಒಬ್ಬ ಮಹಾಪುರುಷ ಈ ನೆಲವನ್ನ ಆಳಿದ್ದ ಅನ್ನುವ ಏಕೈಕ ಕಾರಣಕ್ಕೆ ಇವತ್ ನಾನು ನೀವು ಧೈರ್ಯವಾಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿತಾ ಇದ್ದೀವಿ. ಇವತ್ ನಾವು ನೀವು ಧೈರ್ಯವಾಗಿ ಹಣೆ ಕುಂಕುಮ ಇಡ್ತಾ ಇದ್ದೀವಿ. ಇವತ್ ನಾನು ನೀವು ಧೈರ್ಯವಾಗಿ ಹಣೆಗೆ ವಿಭೂತಿ ಹಚ್ಕೊಳ್ಳೋದಕ್ ಸಾಧ್ಯ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಈ ನೆಲದಲ್ಲೊಬ್ಬ ಛತ್ರಪತಿ ಹುಟ್ಟಿದ್ದ, ಈ ನೆಲಕ್ಕೋಸ್ಕರ ಬಡದಾಡದ, ಈ ನೆಲದ ಅಸ್ತಿತ್ವಕ್ಕೋಸ್ಕರನೇ ಬದುಕಿ ಕೊನೆಗೆ ಈ ನೆಲದ ಅಸ್ತಿತ್ವವೇ ತಾನಾಗಿ ದೇಹಾಂತ್ಯಗೊಂಡ ಅನ್ನೋದಿದೆಯಲ್ಲ, ಇಂತಹದ್ದೊಂದು ನೆನಪನ್ನ ನಾವು ಈ ಸದಾ ನಮ್ಮ ಬದುಕಿನಲ್ಲಿ ನೆನಪಿನಲ್ಲಿ ಉಳಿಸ್ಕೊಳ್ಬೇಕು.
Uday Hosmani, K M M Kannada news, Chikkodi.